ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ಎಂಟನೇ ತರಗತಿಯ ಗಣಿತ ಪಠ್ಯ ಪುಸ್ತಕದ ಘನಗಳು ಮತ್ತು ಘನಮೂಲಗಳು ಅನ್ನುವಂಥ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಪ್ರಶ್ನೆ ಹೇಗಿದೆ ನೋಡಿ, ಕೆಳಗಿನ ಸಂಖ್ಯೆಗಳ ಘನಮೂಲವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ. ಹಾಗಾದ್ರೆ ಇಲ್ಲೊಂದು ಸಂಖ್ಯೆಯನ್ನ ಕೊಟ್ಟಿದ್ದಾರೆ, ಇದನ್ನ ಅವಿಭಾಜ್ಯ ಅಪವರ್ತನಗಳ ವಿಧಾನದಿಂದ ಕಂಡುಹಿಡಬೇಕು. ಈಗಾಗಲೇ ನಾವು ಹಿಂದಿನ ವಿಡಿಯೋದಲ್ಲಿ ಇದರ ಬಗ್ಗೆ ತಿಳಿದುಕೊಂಡಿದ್ದೇವೆ, ಅವಿಭಾಜ್ಯ ಅಪವರ್ತನಗಳು. ಹೌದಾ? ಹಾಗಾದ್ರೆ ಅವಿಭಾಜ್ಯ ಅಪವರ್ತನಗಳು ಅಂದ್ರೆ ಯಾವ್ದಂದ್ರೆ, ಯಾವ ಸಂಖ್ಯೆಗಳು ಅದೇ ಸಂಖ್ಯೆಯಿಂದ ಮಾತ್ರ ಭಾಗ ಹೋಗ್ತಾ ಇದ್ದಾವೆ ಅವುಗಳಿಗೆ ನಾವು ಅವಿಭಾಜ್ಯ ಅಪವರ್ತನಗಳಂತೇಳಿ ಕರಿತಾ ಇದ್ದೀವಿ. ಉದಾಹರಣೆಗೆ ಎರಡು, ಮೂರು, ಐದು, ಏಳು, ಹನ್ನೊಂದು, ಹದಿಮೂರು, ಇಪ್ಪತ್ತ ಮೂರು, ಅದೇ ರೀತಿಯಲ್ಲಿ ಮೂವತ್ತೊಂದು. ಹೌದಾ? ಹಾಗಾದ್ರೆ ಮೂವತ್ತೇಳು. ಈ ಸಂಖ್ಯೆಗಳು ಏನಾಗ್ತಾ ಇದಾವೆ ಅಂದ್ರೆ ಇನ್ನ ಅನೇಕ ಅದಾವೆ. ಆ ಎರಡು ಎರಡರಿಂದ ಮಾತ್ರ ಭಾಗ ಹೋಗ್ತಾ ಇದೆ, ಮೂವತ್ತೊಂದು ಮೂವತ್ತೊಂದರಿಂದ ಮಾತ್ರ ಭಾಗ ಹೋಗ್ತಾ ಇದೆ, ಹನ್ನೊಂದು ಹನ್ನೊಂದರಿಂದ ಮಾತ್ರ ಭಾಗ ಹೋಗ್ತಾ ಇದೆ. ಇಂಥ ಸಂಖ್ಯೆಗಳಿಗೆ ಅವಿಭಾಜ್ಯ ಅಪವರ್ತನಗಳಂತ ಕರಿತೇವೆ. ಇವುಗಳನ್ನು ಉಪಯೋಗ ಮಾಡಿಕೊಂಡು ನಾವು ಈ ಸಂಖ್ಯೆಯ ಘನಮೂಲವನ್ನ ಕಂಡುಹಿಡಿಬೇಕು. ಕಂಡುಹಿಡಿಯೋಣ ಬನ್ನಿ. ಹೌದಾ? ಈ ರೀತಿಯಾಗಿ ಬರ್ಕೊಳ್ತಾ ಇದ್ದೀನಿ. ನಲವತ್ತಾರು ಸಾವಿರದ ಆರುನೂರ ಐವತ್ತ ಆರು. ನೋಡಿ, ಬಿಡಿ ಸ್ಥಾನದಲ್ಲಿ ಸಮ ಸಂಖ್ಯೆ ಇದೆ ಅಂದ್ರೆ ಅದನ್ನು ಮೊದಲು ನಾವು ಯಾವುದರಿಂದ ಭಾಗಿಸ್ಬೋದು? ಎರಡರಿಂದ ಭಾಗಿಸೋಣ. ಎರಡ ಎರಡ್ಲೆ ನಾಲ್ಕು, ಎರಡು ಮೂರ್ಲೆ ಆರು, ಎರಡು ಮೂರ್ಲೆ ಆರು. ಎರಡು ಮಗ್ಗಿಯಲ್ಲಿ ಐದಿಲ್ಲ, ಅದಕ್ಕಿಂತ ಸಣ್ಣ ಸಂಖ್ಯೆ ನಾಲ್ಕು, ಎರಡು ಎಷ್ಟಲೆ ಎರಡು ಎರಡ್ಲೆ, ಆಮೇಲೆ ಒಂದು ಉಳಿತು ಹದಿನಾರು ಆಯ್ತು, ಎರಡು ಎಂಟ್ಲೆ, ಎರಡು ಒಂದ್ಲೆ ಎರಡು, ಆಮೇಲೆ ಎರಡು ಒಂದ್ಲೆ ಎರಡು, ಒಂದು ಉಳಿತು ಹದಿಮೂರು ಆಯ್ತು, ಎರಡು ಆರ್ಲೆ ಹನ್ನೆರಡು, ಒಂದು ಉಳಿತು, ಮತ್ತೆ ಎರಡು ಆರ್ಲೆ ಹನ್ನೆರಡು, ಎರಡು ನಾಲ್ಕಲೆ ಎಂಟು. ಮತ್ತೆ ಎರಡರಿಂದ ಭಾಗಿಸೋಣ. ಎರಡು ಐದ್ಲೆ ಹತ್ತು, ಹೌದಾ? ಒಂದು ಉಳಿತು ಹದಿನಾರು ಆಯ್ತು, ಎರಡು ಎಂಟ್ಲೆ ಹದಿನಾರು, ಆಮೇಲೆ ಎರಡು ಮೂರ್ಲೆ ಆರು, ಎರಡು ಎರಡ್ಲೆ ನಾಲ್ಕು. ಅದೇ ರೀತಿಯಲ್ಲಿ ಮತ್ತೆ ಎರಡರಿಂದ ಭಾಗ ಹೋಗ್ತಾ ಇದೆ. ಎರಡು ಎರಡ್ಲೆ ನಾಲ್ಕು, ಒಂದು ಉಳಿತು ಹದಿನೆಂಟು, ಎರಡು ಒಂಬತ್ಲೆ ಹದಿನೆಂಟು, ಮತ್ತೆ ಎರಡು ಮಗ್ಗಿಯಲ್ಲಿ ಮೂರಿಲ್ಲ, ಹಾಗಾದ್ರೆ ಎರಡು ಒಂದ್ಲೆ ಎರಡು, ಒಂದು ಉಳಿತು ಹನ್ನೆರಡು, ಎರಡು ಆರ್ಲೆ. ಮತ್ತೆ ಎರಡರಿಂದ ಭಾಗಿಸೋಣ. ಎರಡು ಒಂದ್ಲೆ ಎರಡು, ಎರಡು ನಾಲ್ಕಲೆ ಎಂಟು, ಒಂದು ಉಳಿತು ಹನ್ನೊಂದಿದೆ, ಎರಡು ಐದ್ಲೆ ಹತ್ತು, ಒಂದು ಉಳಿತು ಹದಿನಾರು ಇದೆ, ಎರಡು ಎಂಟ್ಲೆ.
ಮತ್ತೆ ಎರಡರಿಂದ ಭಾಗಿಸೋಣ. ಎರಡು ಎರಡು ಏಳೆ ಹದಿನಾಲ್ಕು. ಎಷ್ಟು? ಎರಡು ಏಳೆ ಹದಿನಾಲ್ಕು ಆಯ್ತು. ಆಮೇಲೆ ಎರಡು ಎರಡ್ಲೆ ನಾಲ್ಕು, ಒಂದು ಉಳಿತು, ಹದಿನೆಂಟಿದೆ, ಎರಡು ಒಂಬತ್ಲೆ. ಹೌದಾ? ಈಗ ಇದು ಎರಡರಿಂದ ಭಾಗ ಹೋಗಲ್ಲ, ಯಾಕಂದ್ರೆ ಬಿಡಿ ಸ್ಥಾನದಲ್ಲಿ ಬೆಸ ಸಂಖ್ಯೆ ಬಂದಿದೆ. ಹಾಗಾದ್ರೆ ಇದನ್ನ ನಾವು ಮುಂದಿನ ಸಂಖ್ಯೆಯಿಂದ ಪ್ರಯತ್ನ ಮಾಡೋಣ. ಯಾವ ಸಂಖ್ಯೆ? ಮೂರು. ಹಾಗಾದ್ರೆ ಮೂರರ ಬಾಧ್ಯತೆ ನಿಮಗೆ ಗೊತ್ತಿದೆ. ಕೊಟ್ಟಂತ ಸಂಖ್ಯೆಗಳ ಮೊತ್ತ ಮೂರರ ಮಗ್ಗಿಯಲ್ಲಿದ್ರೆ ಆ ಸಂಖ್ಯೆ ಮೂರರಿಂದ ಭಾಗ ಹೋಗ್ತಾ ಇದೆ. ಏಳಕ್ಕೆ ಎರಡು ಕೂಡಿಸಿದ್ರೆ ಒಂಬತ್ತು, ಒಂಬತ್ತಕ್ಕೆ ಒಂಬತ್ತು ಕೂಡಿಸಿದ್ರೆ ಹದಿನೆಂಟು ಆಗ್ತಾ ಇದೆ. ಹದಿನೆಂಟು ಮೂರರ ಮಗ್ಗಿಯಲ್ಲಿ ಇರೋದ್ರಿಂದ ಇದನ್ನ ಮೂರರಿಂದ ಭಾಗಿಸೋಣ. ಮೂರ ಎರಡ್ಲೆ ಆರು, ಒಂದು ಉಳಿತು, ಹನ್ನೆರಡು ಆಯ್ತು. ಮೂರ್ ನಾಲ್ಕಲೆ ಮೂರ್ ನಾಲ್ಕಲೆ ಹನ್ನೆರಡು. ಆಮೇಲೆ ಒಂಬತ್ತಿದೆ, ಮೂರ್ ಮೂರ್ಲೆ ಒಂಬತ್ತು. ಮತ್ತೆ ಮೂರರಿಂದ ಭಾಗಿಸೋಣ. ಮೂರ ಎಂಟ್ಲೆ ಮೂರ್ ಎಂಟ್ಲೆ ಇಪ್ಪತ್ನಾಲ್ಕು, ಮೂರ್ ಒಂದ್ಲೆ ಮೂರು. ಮತ್ತೆ ಮೂರರಿಂದ ಭಾಗಿಸೋಣ. ಮೂರ ಎರಡ್ಲೆ ಆರು, ಎರಡು ಆಯ್ತು, ಇಪ್ಪತ್ತೊಂದು ಆಯ್ತು, ಮೂರ ಏಳಲೆ. ಅದೇ ರೀತಿಯಲ್ಲಿ ಮೂರ ಎಷ್ಟಾಯ್ತು ನೋಡಿ, ಆ, ಮೂರ ಒಂಬತ್ಲೆ ಇಪ್ಪತ್ತೇಳು. ಈ ಒಂಬತ್ತನ್ನ ನಾ ಇಲ್ಲಿ ಬರ್ಕೊಳ್ತಾ ಇದ್ದೀನಿ. ಮತ್ತೆ ಮೂರ್ ಮೂರ್ಲೆ ಮೂರ ಒಂದಲೆ. ಹೌದಾ? ಈಗ ಇವುಗಳನ್ನ ಸಪ್ರೇಟ್ ಆಗಿ ಬಿಡಿಸೋಣ. ಎರಡುಗಳು ಎಷ್ಟು ಸಲ ಇದಾವೆ ಅನ್ನೋದನ್ನ ತಿಳಿದುಕೊಳ್ಳೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಎರಡು ಗುಣಿಸು ಎರಡು ಗುಣಿಸು ಎರಡು ಗುಣಿಸು ಎರಡು. ಹೌದಾ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಅದೇ ರೀತಿಯಲ್ಲಿ ಮೂರುಗಳು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಮೂರುಗಳು ಸಲ ಏನಿದೆ? ಆರು ಸಲ ಇದೆ. ಮೂರು ಗುಣಿಸು ಮೂರು ಗುಣಿಸು ಮೂರು ಗುಣಿಸು ಮೂರು ಅಂತೇಳಿ ನಾನು ಬರ್ಕೊಳ್ತಾ ಇದ್ದೀನಿ. ಒಂದು, ಎರಡು, ಐದು, ಆರು. ನೋಡಿ, ಎರಡುಗಳು ಆರು ಸಲ ಇದಾವೆ, ಮೂರುಗಳು ಆರು ಸಲ ಇದಾವೆ. ಇವುಗಳನ್ನ ಈ ರೀತಿಯಲ್ಲಿ ಬರ್ಕೊಂಡು ಮೂರರದ್ದು ಒಂದೊಂದು ಗುಂಪು ಮಾಡ್ತಾ ಇದ್ದೀವಿ. ಇದೊಂದು ಗುಂಪು, ಇದೊಂದು ಗುಂಪು, ಇದೊಂದು ಗುಂಪು, ಇದೊಂದು ಗುಂಪು. ಈಗ ಒಂದೊಂದು ಗುಂಪಿನಿಂದ ಒಂದೊಂದು ಸಂಖ್ಯೆಯನ್ನ ತೆಗೆದುಕೊಳ್ಳೋಣ. ಇದರಿಂದ ಎರಡು, ಇದರಿಂದ ಒಂದೆರಡು, ಇದರಿಂದ ಮೂರು, ಈ ಗುಂಪಿನಿಂದ ಮೂರು. ಹಾಗಾದ್ರೆ ಎಷ್ಟಾಗ್ತಾ ಇದೆ ನೋಡಿ. ಎರಡು ಎರಡ್ಲೆ ನಾಲ್ಕು, ನಾಲ್ಕು ಮೂರ್ಲೆ ಹನ್ನೆರಡು, ಹನ್ನೆರಡು ಮೂರ್ಲೆ ಮೂವತ್ತಾರು. ಆದ್ದರಿಂದ ನಲವತ್ತಾರು ಸಾವಿರದ ಆರುನೂರ ಐವತ್ತಾರರ ಘನಮೂಲ ಘನಮೂಲ is equal to ಮೂವತ್ತಾರು ಆಗ್ತಾ ಇದೆ ಅಂತೇಳಿ ನಾವು ಕಂಡುಹಿಡಿದಿದ್ದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.